ನಮ್ಮ ಅಜ್ಜಾರ್ಗೆ ಯಾರ ಕೊಯ್ ಅಂದ್ರ ತರ್ತೀವಿ ನಾವು ಕೊಡ್ಲಿ. ನಮ್ಮ ಅಜ್ಜಾರ ಎಡುವೆ ಐತಿ ನೋಡ ಫೇಮಸ್ ಇಲ್ಲಿ.
ಏನ್ ಹುಡುಗ ಯಾರು? ಮುಸಬ.
ಯಾರಾದ್ರೂ ದೇವ್ರ ಕೇಳವ್ರ ಇದ್ರ ಬರ್ರಿ ನಮ್ಮಲ್ಲಿ. ಸಕ್ಸಸ್ ಆಗ್ಲಿಲ್ಲ ಅಂದ್ರ ಕೊಲ್ಲಿ ತಗೊಂಡ್ ನಮ್ಮ ಅಜ್ಜ ಬಿಡ್ರಿ.
ಏ ನನ್ ಶಿಷ್ಯ ಆಗಿ ನನಗ ಕಡ್ಸಾಕತ್ತೀವಲ್ಲ ನೀನು.
ಮತ್ ಏನ್ ಮಾಡ್ದು ಮರ, ನಾನು ಒಬ್ರ ಮನೆ ಜೀತ ಅದೀನಿ, ನೀನು ಒಬ್ರ ಮನೆ ಜೀತ ಅದಿ. ಅವ್ರ ತಪ್ಪಲ ಕಸ್ಯಾರ, ನೀ ಇಲ್ಲಿ ಕರ್ಕೊಂಬಂದಿ ಸಾಧನ ವೇಷ ಹಾಕೋದ, ನೀ ಇಲ್ಲಿ ಇಡುವೆ ಮಾಡಾಕತ್ತೀರ. ಮತ್ತ ಅಲ್ಲಿ ತಪ್ಲ ಒಯ್ದ ಹಂಗ ಮತ್ತ ಅವ್ರ ಬಿಡ್ತಾರನ ಕೌಡ್ತಾರ?
ಏನ್ ಚಲೋ ಅದಾನ್ಲಿ ಮಬ್ಬ ಸುಳೆ ಮಗ, ಕುಂಟ್ ಸುಳೆ ಮಗನ್ ಕೂಡ ಬಂದ್ಬಿಟ್ಟೆ ನಾನು. ನಾನು ಕುಂಟ ಆಗ್ಬಿಡ್ತೀನಿ ನಾಳೆ. ಏ ಏ ಅವ ಒಬ್ಬ ಕುಂಟ್ ರೊಕ್ಕ ಕೊಡುದೈತು ಮಾರ.
ಯಪ್ಪೋ ಅಲ್ಲೋ ಮಾರ, ನೀ ಇರ್ಲಿ, ನೀ ಏನ ಅಂತಾರ ಇದು?
2 ಲಕ್ಷ ರೂಪಾಯಿ ಈಗ 2 ಲಕ್ಷ ರೂಪಾಯಿ ಕೊಟ್ಬಿಟ್ಟಿನಿ.
ಏ ಹುಚ್ಚ ಹಡ್ಸ್ಕೊಂಡ ಕುಡ್ಡ ಕುಲ್ಗೇಡಿ ಅಂತ, ಡೂಗ ಅಡ್ನೇಡಿ ಅಂತ ಹಿಂಗ ಶಾಸ್ತ್ರ ಮಾಡ್ಯಾರ. ನಿನ್ನಂತ ಗಿಡ್ಡನ್ ಜೋಡಿ ಕೂಡಿ ನಾನು ಪೂರಾ ಹದಗೆಟ್ ಹೋಗ್ಬಿಟ್ಟು ನೋಡ್.
ಏನ್ ಚಲೋ ಅದಾನ್ಲಿ ಸುಳೆ ಮಗ ಇವ.
ಈಗ ಈಗ ಒಂದ್ ಕೆಲಸ ಮಾಡು. ಈಗ ನಮಗೂ ನಾಳೆ ಡಾಬಾಗ ಹೋಗಕ ರೊಕ್ಕಿಲ್ಲ ಆಯ್ತಾರ.
ಇವತ್ತು ಮಾಡಿಬಿಡು.
ಹಾ, ಈಗ ಒಂದ್ ಕೆಲಸ ಮಾಡು.
ಇವತ್ತ ಗದ್ಕಿ ಮ್ಯಾಲ ಕೂತ್ ಬಿಡ್ತೀನಿ ಇವತ್ತ.
ಅಲ್ಲಲ್ಲ, ಇವತ್ತ ಗದ್ಗಿ ಮೇಲೆ ಕುಂದ್ರಿ ನೀ. ಗದ್ಗಿ ಮೇಲೆ ನೀವು ಕುಂತ್ರಿ ಅಂದ್ರ ಭಕ್ತರು ಬರ್ತಾರ. ಸುಮ್ಮೊಂದ 200 300 ಕೆತ್ತನು ಕೆತ್ ಕೇಸಿ ನಾಳೆ ಬೆಳಿಗ್ಗೆ ಡಾಬಾ ಕೂಟಾಕ್ ಹೋಗ್ಬಿಡುನು ಅಂತೇಳಿ.
ಹಾ. ಓಂ ಮಡ್ಡಿ ಕುಡ್ಕರ್ ನಮಃ, ಓಂ ಓಟಿ ಚಾಯ್ಸ್ ನಮಃ, ಓಂ ಸೌಂದರ್ಯ ನಮಃ, ಓಂ ಐಶ್ವರ್ಯ ನಮಃ, ಓಂ ಓಂ ಕೌಶಲ್ಯ ಸೂತ್ರಗಾಮ.
ಈ ಎಲ್ಲ ನಾವು ಎಲ್ಲೆಲ್ಲೇ ದೇವ್ರ ಹೇಳಾರ ನೋಡೇವು, ಈ ಮಾಟ ಮಂತ್ರ ಮಾಡ್ಯಾರ ನೋಡೇವು. ಇವ ಒಬ್ಬ ಇವ ಹೇಲಿಕೇರಿಯಾಗ ತಿಪ್ಪ್ಯಾಗ ಇವ ದೇವ್ರ ಹೇಳತ್ತಾನಂತ.
ಅದಕ್ಕೆ ಹೋಗು ನೋಡಿ ಬರ್ರಿ ಅಂತ ಮುತ್ಯಾರಿ ಅಂತಾರ ನೋಡು.
ಮತ್ತ ಹ್ಞೂ ಬೈ, ಅಂತವ್ರ ಅದ ನೋಡೋಣವ.
ಈಗ ಮತ್ತೆ ನಮ್ಮ ಮನ್ಯಾಗ ಹಾವು ಬರಾಕತ್ತಾವು.
ಹಾ ಹಾ ಚೋಳ ಕಡ ತಗೋದು ಏನು ಪ್ರಾಬ್ಲಮ್ ಕೇಳ.
ಹಾಂ, ಅದಕ್ಕೆ
ಬುಸ್ ಬುಸ್ ಮುತ್ಯ ಅಂತೀವ.
ಬಿಸಿಲು ಮುತ್ಯ ಅಂತಾರ ಅವ್ರು ನೋಡಿ, ಅಂತ ಹಡ್ಸಿ ನನ್ನ ಮಗ ನೋಡ್ತೀನಿ.
ಹಾ,
ಹ್ಞೂ, ಹಾಂ, ಇವ್ ಹಾವು ಹಿಡಿತಾರ, ಅದನ್ನ ಹಿಡಿತಾರ ಅಂತಾರ ಅವ್ರ.
ಲಫಟ್ ಸುಯಿ ಮಕ್ಳು ಇಂಥವ್ರು ಇಲ್ಲಿ ಎಲ್ಲೆಲ್ಲಾರ ಕುಂತ ಬರೇ ಮಂದಿಗೆ ಮೋಸ ಮಾಡಿ ಮಾಡಿ ರೊಕ್ಕ ಮಾಡ್ಕೊಂಡ್ ಇವ್ರು ವಿದೇಶಕ್ಕೆ ಹೋಗಿ ಸ್ವಾಮಿಗಳು ಅದಾರ ಈಗ.
ಹಾವು ಹಿಡಿತಾರ, ಅದನ್ನ ಹಿಡಿತಾರ ಅಂತಾರ, ಕೇಳೋಣ ಬರಲ್ಲ.
ಹಾ, ನೋಡ್ ಚಪ್ಪಲ್ ಇಲ್ಲೇ ಬಿಡು.
ಯಾರೋ ಭಕ್ತರು ಬಂದ್ರಪ್ಪ. ಬಾರೋ ಶಿಷ್ಯ,
ಬಂದೇವ್ರಿ ಗುರುವೇ. ಏನ್ರಿ ಯಾಕ ಮಠ ಇಲ್ಲಿ ಬೈಲ್ ಮಠದಾಗ ಅದ್ರಿ?
ಇಲ್ಲೇ ಇರೋ ಶಿಷ್ಯ. ಇವ್ರೇನೈತಿ?
ಈಗ ಇವ್ರಿಗೆ ಕನಸಿನ ಬರೀ ಹಾವು ಕಾಡ್ತಾವಂತ. ಅಲ್ಟಿ ಬೆರ್ಸೈತಿ, ಫುಲ್ ಗಿಚ್ಚೈತಿ, ಅದೇನ್ ತೆಕೊಡ್ಸಳ.
ಒಟ್ಟ ಹಾವು ಬರ್ತಾವ ನಮ್ಮ ಮನ್ಯಾಗ.
ಅಜಾರ, ಈಗ ಏನೈತಪ್ಪ ಅಂದ್ರ, ಯಾಕಂದ್ರ ನಮ್ಮ ಅಜ್ಜಾರಿಗೆ ಹಿಂಗ ಬಡ್ದಾಗ ಸ್ವಲ್ಪ ಸಿಟ್ಟಿಗೆ ಬರ್ತಾರ.
ಏನಪ್ಪ? ಏ ಮಗ್ಸುಳೆ ಮಾನ ಹೊಡಿತೀನಿ ನೋಡ.
ಅರ, ಇವ ಏನು ಯಾ ನೀನು ಏನ ಅಜ್ಜಾರ ಹೇಳ್ತಿಲ್ಲ ನೀ ಮತ್ತ್ ಸುಳ್ಳ ನಮಗ್.
ಏ ಮಗ್ಸುಳೆ ಮಾನ ಏನಪ್ಪ ಏನಾತ ಬರ್ತಾರ?
ಮತ್ತೆ ಚಲೋ ಅದಾರ, ಏ ಚಲೋ ಅದ, ಚಲೋ ಅದಾರ ಅಂತ ಬಂದೆ, ಮತ್ತೆ ಇಲ್ಲಿ ಹೇಳ್ತಾರಂತ ಬಂದೇವಪ್ಪ. ಮತ್ತೆ ಏನು ತಗತ ಬರೀ ಇಂಥ ಬರಾಕತ್ತ ನಮ್ಮ ಮನ್ಯಾಗ.
ಏನಾತ ಕೇಳು. ಮುಟ್ಟಬೇಡ ನೀನೆ ಹೆಣ ಎತ್ಲಿ.
ಈ ನಮ್ಮ ಮನ್ಯಾಗ ಅಂತ ಬರಾಕತ್ತಾವ್ರಿ, ಮತ್ತೆ ಏನು ಮಾಡ್ದೆ?
ಇದರ್ಲೇ ನಾ ದೊಡ್ಡ ಮಾಡಿನೋ ಹೆಣ ಎತ್ಲಿ ನಿಂದ.
ಅದು ನಮ್ಮ ಮನ್ಯಾಗ ಅಂತ ಬರಾಕತ್ತಾವ, ರಾತ್ರಿ ಮುಕ್ಕೊಳಕ್ಕೆ ಕಳ್ಳಾಗ್ಬಿಟ್ಟು ನಾವು ಏನು ಮಾಡೋದು?
ಇಂಥ ಬರತ್ತಾವ ವೃದ್ಧಾಶ್ರಮ ಕೊಡ್ತೀನಿ, ಹಾಕ್ತೀಯ ಮನ್ಯಾಗ ಒಳಗ.
ಹಾಂ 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 ಮತ್ತೆ ಏನು?
ಶಿಷ್ಯ ಹೇಳು, ನನ್ನ ಬಗ್ಗೆ ಹೇಳು.
ನೋಡ್ರಿ, ನಮ್ಮ ಅಜ್ಜಾರ
ಹಾಂ ಹಾಂ
ತಗೋಪ್ಪ.
ಬಾಳ ಗಚ್ಚು ಮುಚ್ಚಿ ಅನುಷ್ಠಾನ ಮಾಡ್ಯಾರ.
ಹಾಂ ಹಾಂ
ಕೊಡ್ರಿ ಮತ್ತ ಈಗ ತೋಪ.
ಹ್ಞೂ
ಇದನ್ನ ಏನೈತಿ ಬಾ ತಲಬಾಕಲಿ ಕಟ್ಟಿ ಇದನ್ನ.
ಹಾಂ
ಇದನ್ನ ಏನೈತಿ ತಲಬಾಕಲಿ ಬಡ್ಡ್ಯಾ ಮುಚ್ಚ.
ಹ್ಞೂ ಹಾಂ
ಈಗ ಇಲ್ಲಿ ಮಂತ್ರ ಏನೈತಿ ನೋಡ, ಇದನ್ನೇನ ನಿನ್ನ ನಡಿನ್ಯಾಗ ಕಟ್ಕೋ.
ಹಾಂ ಹಾಂ
ಕಟ್ಕೊಂಡ್ ಕ್ಯಾಶಿ ಈಗ ಎದ್ ನಿಂದ್ರಿ.
ಹಾಂ ಹಾಂ
ಇಲ್ಲಿದ ಏನೈತಿ ನೋಡ, ಇದನ್ನ ನಿನ್ನ ನಡಿನ್ಯಾಗ ಕಟ್ಕೋಬೇಕ.
ಹಾಂ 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 ಹಾಂ.
ನಿನ್ನ ನಡಿನ್ಯಾಗ ಕಟ್ಕೊಂಡ 3 ದಿವಸ ಪೂಜೆ ಮಾಡ. ಶುದ್ಧ ಆತು ಹೆಂಗಾತ.
ಹೇ ಎಲ್ಲ ಶಿಷ್ಯ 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 ವಾ ಬಾಳ ಕುಡಿತಾನ.
ಶುದ್ಧ ಆಗ್ಲಿಲ್ಲ ಅಂದ್ರ ನಮ್ಮ ಮುತ್ಯಾರ ಏನ್ ಮೂಸಿ ಮೀಸಿ ಅದಾವಲ್ಲ, ಈ ಮೀಸಿ ಬೋಳಸ್ತೇವ್. ಹಾ, ಹೇಳ್ ಹೇಳ್. ಹ್ಮ್.
ಹಿಂಗ ಹೇಳ ಕುಡಿಬೇಡ ಅಂದ.
ಮತ್ತೆ ನೀವೊಂದ್ ಏನ್ರ ಮಂತ್ರ ಹಾಕ್ರ ಅವ್ರಿಗೆ.
ಏನು ಮತ್ತೆ ಏನು ಔಷಧಿ ಕೊಡ್ತೀರಲ್ಲ ಮತ್ತೆ? ಏನು ಔಷಧಿ ಕೊಡ್ರಲ್ಲ.
ಬಾಯ್ ಬಾಯ್ಲೆ.
ಹಾಂ, ಬಂದು ಬಂದ್ರಿ.
ಹಾ,
ಹಾಂ
ಯಾವ್ರಪ್ಪ ನೀವು?
ಹಾಂ, ಇದರ ಬಾಲ್ಕೋಟೆ ಅಂತ ಹಳ್ಳಿ ನಮ್ಮ.
ಅವರು
ನಿಮ್ಮ ಮನ್ಯಾಗ ಏನೇನು ಬರತ್ತಾವ?
ಏ ಬರೀ ಹಾವು ಬರ್ತಾವ್ರಿ.
ಹಾವು ಬರ್ತಾವ.
ಹ್ಞೂ, ಸೋಳು ಬರ್ತಾವು.
ನೀವು ಭಾಳ ಹಾವು ಬಡಿತಾರ ಶಿಷ್ಯ.
ಹಾ ಹೊಡಿತಾರೆ,
ಈಗ ಬಂದು ಅಂದ್ರೆ ಏನು ಮಾಡಿದ್ರಿ ಮತ್ತೆ?
ಅಲ್ಲಿ ನಾ ಒಂದು ಇದು ಮಾಡ್ಕೊಡ್ತೀನಿ, ರೊಕ್ಕ ಭಾಳ
ಏನು ಬಿದ್ದಾಡಿ ಬೀಳ್ ಬಿಡ್ರಿ ಕೊಡ್ನು.
ಒಂದ್ 200 ರೂಪಾಯಿ.
ಹಾಂ, ಕೊಡ್ ನೋಡ್ರಿ ಮತ್ತೆ.
ಕೊಡ್ತಾರ್ರಿ. ರೊಕ್ಕದ್ದೇನ್ ವಿಚಾರ ಮಾಡ್ಬೇಡ್ರಿ ಅವ್ರಿಗೆ.
ಹಾಂ
ನಿಮ್ಮ ಮನೆ ತಲೆ ಏನೂ ಒಂದು ಬರಲ್ಲ.
ಹಾಂ, ಮತ್ತೆ ದೋಸೆ ಕುಣಿ ಇರ್ತಾರೆ, ಮತ್ತೆ ಏನು ಮಾಡೋದು ಅಲ್ಲಿ?
ಕೊಡ್ತೀನಿ ಅಂದ್ರಪ್ಪ, ಕೊಡ್ತೀನಿ
ಹ್ಞೂ
ಅಲ್ಲಿದ್ ಕೊಡ್ಬೇಡ್ರಿ ಅಜ್ಜಾರ. ನೀವೇನ್ ಎಲ್ಲೆಲ್ಲಾರ ಹಾಕ್ತಿರ್ಲ, ಇವ್ನ್ ಕೊಡ್ರಿ, ಇವನ್ನ
ನಮ್ಗೆ ಸುಮ್ಮನೆ ನೀವು.
ಕೊಡ್ರಿ.
ಅಪ್ಪ. ಅದು ಕೊಟ್ರೆ ಬರಲ್ಲ.
ಹಾ, ತೋರಿ ಅಜ್ಜಾರ, ಬಡ ಬಡ ಕೊಡ್ರಿ ಅವ್ರಿಗೆ. ಮುಂದಿನ ಬಿಜಾಪುರ ಪೂಜೆ ಐತಿ ನಿಮ್ದು. ಬಿಜಾಪುರ ಭಕ್ತರು ಬಾ ಅಂತ ಹೇಳ್ಯಾರ.
ತಗೋ ಹೇಳ, ಅಲ್ಲಿ ನೀನ್ ಕೊಡ್ಡಿ ಕಡು. ಶಿಷ್ಯ, ಕಲೆಕ್ಷನ್ ಏಟಾತು?
ಅದರ ಒಟ್ಟ ಒಂದ್ 4,000 ಅದಂಗ ಆತ್ರಿ.
ಹಾ.
ಬೀಳ್ಗಿ ಊಟ ಕಡಕಾಗತ್ತ ನಾಳೆಗೆ.
ಗೊಟ್ಟಿ ತುಂಬೈತಿಲ್ಲ?
ತುಂಬೈತ ಮತ್ತೆಲ್ಲ.
ಪ್ರೀತಿ ಓದ್ ಬಾ.
ಬಾಳೆ ಅಂತಂದಾರ.
ಅಯ್ಯೋ.
ಚುಕ್ಕು ಅಂತಂದಾರ, ಊದಿನ ಕಡ್ಡಿ ತಂದಾರ. ಏನ್ ದೇವ್ರಿಗೆ ಬೇಕಾಗಿದ್ದು ದೇವ್ರಿಗೆ ತಂದಾರ, ನಮಗ್ ಬೇಕಾಗಿದ್ದು ನಮಗ್ ತಂದಾರ. ಇನ್ನೇನೈತಿ, ಹೋಗುಣ್ರಿ. ಹೋಗಿ ಕೇಶ್ ಮಾತ್ ಬಂದ್.
ಶಿಷ್ಯ, ನನ್ನ ಮಹೀಂದ್ರ ಅಕ್ಕ ತಾರ ಎಲ್ಲೈತಿ?
ಇಲ್ಲೇ ಬಂತ್ರಿ ಗುರುವೆ.
ನೀ ಅದಿ ಬಾಳಿ ಮೀನ, ನಿನ್ನೆ ಹಿಡಿಯೋ ಮೀನ್ಗಾರ್ನ. ಅಯ್ಯನ ನಿನ್ನ ಕಣ್ಣ ಕವಾಳಿಯ ಹಣ್ಣ, ಗಣ ಆಗಿರ್ತಾನ ಆಗಿರ್ತಾನ, ಬಿಟ್ಟಾರ ನಾ ನಿನ್ನ ಗಂಡ ಕುಳ್ಕ ಅವಮಾನ ಗಂಡೀರು ಹುಟ್ಟಿದ್ದು ನನ್ನ ಬಾರೆ ಏ ಬಾ ನನ್ನ ಬಂಗಾರ. ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ, ಲಂಗಾದನ ಮತ್ತೆ ಕಾಣ್ತಿಲ್ಲ ಲಾವಣ್ಯ. ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚು ಮರ್ತಿನ ಕರೆದರ.
有人。